Hi hello, welcome back to my YouTube channel. ಇವತ್ತು ಬೆಳಗ್ಗೆನೇ ಬೇಗ ಎದ್ದು ಪಲಾವ್ಗೆಲ್ಲ ರೆಡಿ ಮಾಡಿಕೊಂಡು, ಸೊ ಅಮ್ಮ ಬ್ಯುಸಿ ಇದ್ದರು, ಹಾಗಾಗಿ ನಾನೇ ಪಲಾವ್ಗೆಲ್ಲ ರೆಡಿ ಮಾಡಿಕೊಂಡೆ. ಪಲಾವ್ಗೆಲ್ಲ ರೆಡಿ ಮಾಡಿಟ್ಬಿಟ್ಟು ತೋಟದಲ್ಲಿ ಸ್ವಲ್ಪ ಕೆಲಸ ಇತ್ತು. ಸೊ ಹಾಗಾಗಿ ಬೆಳಗ್ಗೆನೇ ತೋಟಕ್ಕೆ ಹೋಗೋಣ ಅಂತ ಹೋಗ್ತಾಯಿದ್ದೆ. ಇಲ್ಲಿ ನೋಡಿದ್ರೆ ಒಬ್ಬರು ಒಬ್ಬರೂ ಇರಲಿಲ್ಲ, ತುಂಬ ಭಯ ಆಗ್ತಾಯಿತ್ತು. ಸೊ ಆದ್ರೂ ಹೋದೆ. ಹೋಗ್ಬಿಟ್ಟು ತೋಟದಲ್ಲಿ ನಿನ್ನೆ ಬಂದುಬಿಟ್ಟು ಒಂದು ಕಡೆಗೆ ನೀರು ಆನ್ ಮಾಡಿಬಿಟ್ಟು ಹೋಗಿದ್ವಿ. ಸೊ ಹಾಗಾಗಿ ಇವತ್ತೊಂದು ಕಡೆಗೆ ಆನ್ ಮಾಡಿಬಿಟ್ಟು ಹೋಗೋಣ ಅಂತೇಳಿ ಬಂದರೆ ಕರೆಂಟ್ ತುಂಬ ಲೇಟಾಗಿ ಬರುತ್ತೆ ಅಂತ ಗೊತ್ತಾಯಿತು. ಹಾಗಾಗಿ ನಾನು ಆಟೋ ಸ್ಟಾರ್ಟ್ ಹಾಕ್ಬಿಟ್ಟು ತೋಟ ಎಲ್ಲ ಒಂದು ಕಡೆಯಿಂದ ನೋಡ್ಕೊಂಡು ಬಂದೆ. ಕಾಂಗ್ರೆಸ್ ತುಂಬ ಬೆಳೆದಿದೆ, ತುಂಬ ಬೇಜಾರಾಯಿತು. ಯಾಕೆ ಅಂದರೆ ಅದು ಒಡ್ಸೋಕ್ಕೆ ಟೈಮ್ ಸಿಗ್ತಿಲ್ಲ ಅನ್ನೋದಕ್ಕಿಂತ ತುಂಬ ಹಸಿ ಇದೆ ನೆಲ, ಟ್ಯಾಕ್ಟ್ರೆಲ್ಲ ಹೋಗೋಕ್ಕಾಗಲ್ಲ ಅದರೊಳಗಡೆ ಇವಾಗ. ಸೊ ಹಾಗಾಗಿ ಒಡ್ಸೋಕ್ಕೆ ಸ್ವಲ್ಪ ಲೇಟ್ ಆಯಿತು, ಟೈಮ್ ತೊಗೊಂಡ್ವಿ ನಾವು. ನೋಡಿಕೊಂಡು ನಾನು ಅಲ್ಲಿಂದ ರಿಟರ್ನ್ ಆದೆ. ರೋಡಲ್ಲಿ ಬರುವಾಗ ಪಾಪಸ್ಗಳ್ಳಿ ಹಣ್ಣು ನೋಡಿದೆ. ಸೊ ಬಿಡಿಸ್ಕೊಳ್ಳೋಣ ಅಂದರೆ ಟೈಮ್ ಇರಲಿಲ್ಲ. ಹಾಗೆ ಮುಂದೆ ಬಂದರೆ ಇಲ್ಲಿ ಕಾರೆ ಹಣ್ಣು ಗಿಡ ತುಂಬ ಚೆನ್ನಾಗಿದ್ವು, ಬಟ್ ಅದು ಹಣ್ಣಿರಲಿಲ್ಲ, ಕಾಯಿ ಮಾತ್ರ ಇತ್ತು. ಕಾಯಿನೇ ಅಲ್ಲಿ ಮನೆ ಗಂಟ ಹೋಗೋ ಗಂಟ ಟೈಮ್ ಪಾಸ್ ಆಗಲಿ ಅಂತ ಬಿಟ್ಟು ಒಂದೆರಡು ಕಾಯಿ ಕಿತ್ಕೊಂಡು ಸೊ ಮನೆಗೆ ಹೊರಟೆ ನಾನು. ಗಣೇಶ ಹಬ್ಬ ಮುಗೀತು ಅಂತಂದರೆ, ಶ್ರಾವಣ ಮುಗೀತು ಅಂದರೆ ಎಲ್ಲರೂ ನಾನ್ ವೆಜ್ಜಿಗೋಸ್ಕರ ಕಾಯ್ತಾ ಇರ್ತಾರೆ. ಬೇಳೆ ಮುಗಿದ ತಕ್ಷಣ ಮೂಳೆಗೋಸ್ಕರ ಕಾಯೋದು ಎಲ್ಲರ ಮನೆಗೂ ಕಾಮನ್ನು. ಯಾಕೆಂದರೆ ಒನ್ ಮಂತಿಂದ ತಿಂದಿರಲ್ಲ, ಅದಕ್ಕೋಸ್ಕರ ತಿನ್ಬೇಕನ್ನೋದು ಕುತೂಹಲ ಜಾಸ್ತಿ ಇರುತ್ತೆ. ನಮ್ಮನೆಗೂ ಅದೇ ಥರ ಇವತ್ತು ನಾನ್ ವೆಜ್ ಮಾಡಿದ್ದೆ. ಚಿಕನ್ ತೊಗೊಂಬಂದು ಚಿಕನ್ ಸಾಂಬಾರು, ಮುದ್ದೆ, ಅನ್ನ ಮಾಡಿದ್ವಿ. ಮಾಡಿಕೊಂಡು ಎಲ್ಲರೂ ತಿಂದ್ಬಿಟ್ಟು, ನನಗೂ ಟೈಮ್ ಇಲ್ಲ, ತುಂಬ ಬಸ್ಸಿಗೆ ಟೈ ಲೇಟ್ ಆಗುತ್ತೆ ಅಂತೇಳ್ಬಿಟ್ಟು ಊಟ ಎಲ್ಲ ಮಾಡಿಕೊಂಡು ಬೇಗನೆ ರೆಡಿಯಾಗಿ ಹೊರಟೆ ನಾನೂ. ನಿಜವಾಗ್ಲೂ ನನಗೆ ಊರಿಗೆ ಹೋಗಕ್ಕೆ ಮನಸ್ಸೇ ಇಲ್ಲ, ಆದರೂ ಹೊರಡ್ಬೇಕಲ್ವಾ ಅಂತೇಳಿ ಹೊರಟ್ರೆ ನಮ್ಮ ನಮ್ಮ ಸೊಸೆ ಮುದ್ದು ನೋಡಿ ಇಲ್ಲಿ, ಅವಳಿಗೆ ತುಂಬ ಇರಿಟೇಟ್ ಮಾಡ್ತೀನಿ ಅಂತೇಳ್ಬಿಟ್ಟು ಎತ್ಕೊಳಕ್ಕೆ ಹೋದ್ರೆ ಬರಲ್ಲ ಅವಳು ನನ್ನ ಹತ್ರವ. ಆದರೂ ನಾನು ಬಿಡಲ್ಲ, ಅವಳಿಗೆ ಜಾಸ್ತಿ ಅಯ್ಯ ಅನ್ಸ್ಕೊತೀನಿ ನಾನು ಜಾಸ್ತಿ. ಹಂಗಾದ್ರೆ ಎಲ್ರಿಗೂ ಬಾಯ್ ಬಾಯ್ ಹೇಳ್ಬಿಟ್ಟು ಮನೆಯಿಂದ ಹೊರಟ್ರೆ ನಮ್ಮ ರಾಜ ನನಗೇನು ಕೊಟ್ಟಿಲ್ಲ ಅಂತ ನೋಡ್ತವನೆ. ಅವ್ನಿಗೆ ಮಾತ್ರ ನಾನು ಯಾವತ್ತೂ ಹಂಗೆ ಬರಲ್ಲ, ಬಿಟ್ಬಿಟ್ಟು ಹಂಗೆ ಬಿಟ್ಬಿಟ್ಟು ಬರೋಕ್ಕಾಗಲ್ಲ. ಸೊ ಅವನಿಗೂ ಒಂದೆರಡು ಬಿಸ್ಕೆಟ್ ಪ್ಯಾಕೆಟ್ ತೊಗೊಂಡು ಬಂದರೆ ಅವ್ನ ಕೈಯಲ್ಲಿ ಬಿಸ್ಕೆಟ್ ಅದು ನೋಡ್ಬಿಟ್ಟು ಬಡ್ಕೊಂತವನೆ, ಹಂಗೆ ಹಿಂದೆ ಹಿಂದೆನೇ ಓಡೋಡಿ ಬರ್ತವನೆ ನೋಡಿ. ಎರಡು ಪ್ಯಾಕೆಟ್ ತೊಗೊಂಬಂದಿನಿ ಅಂತೇಳ್ಬಿಟ್ಟು ಕೊನೆಗೂ ಇಲ್ಲೇ ಒಂದು ಹತ್ರ ಹಾಕಿದ್ರೆ ಬಿಡಂಗೆ ಇಲ್ಲ, ಫುಲ್ ತಿಂದ. ತಿಂದ್ಬಿಟ್ಟು ಆದ್ರೂ ಅಷ್ಟು ದೂರ ಹೋದ್ಮೇಲೆ ಮತ್ತೆ ನನ್ನಿಂದನೇ ಬರ್ತಾನೆ ಅವ್ನು. ತಿನ್ನೋವರೆಗೂ ನಾನು ವೆಯ್ಟ್ ಮಾಡಿದೆ, ನೋಡೋಣ ತಿಂದ್ಬಿಟ್ಟು ಮತ್ತೆ ಬರ್ತಾನೆ, ಅಲ್ಲೇ ಮನೆಗೆ ಹೋಗ್ತಾನೆ ಅಂತ ನೋಡಿದ್ರೆ ನನ್ನ ಹಿಂದೆನೇ ಬರ್ತಾನೆ. ಯಾಕಂದರೆ ಚಿಕ್ಕ ಮರಿಯಿಂದ ನಾನೇ ಸಾಕಿರೋದು, ನಮ್ಮಮ್ಮ ನಾನಿಬ್ಬರು, ನಮ್ಮಮ್ಮ ಮೀನ್ಸ್ ಅತ್ತೆ, ಅತ್ತೆ ನಾನಿಬ್ಬರೂ ಸಾಕಿರೋದು. ನಮ್ಮನೇಲಿ ಯಾರನ್ನು ನೋಡಿದ್ರು ಅದು ತುಂಬ ಕ್ಲೋಸಾಗಿರುತ್ತೆ, ಯಾರಿಗೂ ಕಚ್ಚಲ್ಲ ಅದು. ಕೊನೆಗೂ ಬಸ್ ಸ್ಟಾಪ್ ಗಂಟ ಬಂತು ಅದು ನನ್ನ ಬಿಟ್ಟು ಹೋಗೋಕ್ಕೆ. ಬಸ್ ಸ್ಟಾಪಿಗೆ ಬಂದಮೇಲೆ ಇನ್ನೊಂದು ಪ್ಯಾಕೆಟ್ ಬಿಸ್ಕೆಟ್ ಇತ್ತಲ್ಲ, ಆ ಬಿಸ್ಕೆಟ್ ಸಮೇತ ಅಲ್ಲೇ ಕೊಟ್ಬಿಟ್ಟು ಅದಕ್ಕೆ ಸಮಾಧಾನ ಆಗೋಯ್ತು ಅನಿಸುತ್ತೆ ನನ್ನ ಮಗ ಕೊಟ್ಟಾವಾಗ.
ನೋಡಿ, ಅಲ್ಲಿ ನನ್ನ ಮಗ ಹಾಕ್ತಾನೆ ಬಿಸ್ಕೆಟು. ತಿಂದಾದಮೇಲೆ ಮತ್ತೆ ಅವನು ನಾನು ಬಸ್ ಹತ್ತೋವರೆಗೂ ನಾನು ಹೋಗಲೇ ಇಲ್ಲ ಅವನು. ಆಮೇಲೆ ನನ್ನ ತಮ್ಮ ಬಂದಿದ್ದ. ನನ್ನ ತಮ್ಮ ಬಸ್ ಸ್ಟಾಪಿಗೆ ಬಂದಾನೆ ಅನ್ನೋ ಕಾರಣಕ್ಕೆ ನನ್ನ ಮಗಳು ನನ್ನ ಮಗನೂ ಮಮ್ಮ ಇದು ಬೇಕು ಅದು ಬೇಕು ಅಂತ ಅವನಿಗೆ ತಲೆ ತಿಂತಾಯಿದ್ರು. ನೋಡಿ, ನನ್ನ ಮಗಳು ವೀಡಿಯೋ ಮಾಡ್ತೀನಿ ಅಂತ ಗೊತ್ತಾಗ್ಬಿಟ್ಟು ಏನು ಫೋಸ್ ಕೊಡ್ತಾಳೆ. ಇಬ್ಬರು ಅವ್ರವ್ರಿಗೆ ಏನೇನು ಬೇಕೆಲ್ಲ ತೊಗೊಂಡ್ರು. ಅವನು ಕೊಡಿಸ್ಬಿಟ್ಟು ಬಂದ. ಬಸ್ಸಿಗೆ ವೆಯ್ಟ್ ಮಾಡಿದ್ರೆ ಎಷ್ಟೊತ್ತಾದ್ರೂ ಬಸ್ಸೇ ಬರಲಿಲ್ಲ. ಸುಮಾರು ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ವಿ. ನಾನು ಗೌರ್ಮೆಂಟ್ ಬಸ್ ಬರುತ್ತೆ ಅಂತ ವೆಯ್ಟ್ ಮಾಡ್ತಿದ್ದೆ. ಸೊ ಅಲ್ಲಿ ಬಂದಿದ್ದು ಪ್ರೈವೇಟ್ ಬಸ್ಸು. ಸೊ ನನಗೆ ಟೈಮ್ಗೆ ಅರ್ಜೆಂಟಾಗಿ ಹೋಗಲೇಬೇಕಾಗಿತ್ತು. ಹಂಗಾಗಿ ನಾನು ಪ್ರೈವೇಟ್ ಬಸ್ಗೆ ಹತ್ಕೊಂಡು ಬಂದೆ. ಒಳಗಡೆ ಬಂದರೆ ನನ್ನ ಫ್ರೆಂಡು ನೋಡಿ ಖುಷಿ ಆಯಿತು. ನನ್ನ ಚೈಲ್ಡ್ಹುಡ್ ಫ್ರೆಂಡು, ಕ್ಲಾಸ್ಮೇಟು ಸಿಕ್ಕಿದ್ದು ತುಂಬ ಖುಷಿ ಆಯಿತು. ಅವ್ಳ ಜೊತೆ ಸ್ವಲ್ಪ ಹೊತ್ತು ಮಾತಾಡಿ ನಾನು ಅಲ್ಲಿಂದ ಹೊರಟೆ. ಇವತ್ತಿನ ದಿನ ನಂದು ಹೀಗಿತ್ತು. ಸೊ ಇಷ್ಟೊತ್ತು ವೀಡಿಯೋ ನೋಡೋದಕ್ಕೆ thank you so much ಎಲ್ರಿಗೂ. ಯಾರೆಲ್ಲ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಬಾಯ್.